Team India captain Virat Kohli ಕ್ರೀಸ್ನಲ್ಲಿದ್ರು ಅಂದ್ರೆ ಸಾಕು, ಎದುರಾಳಿ ಬೌಲರ್ಗಳಿಗೆ ನಡುಕ ಶುರುವಾಗಿರುತ್ತೆ. ರನ್ ಮಷಿನ್ ಎಂದೇ ಫೇಮಸ್ ಆಗಿರುವ ಕೊಹ್ಲಿ ಅಷ್ಟರ ಮಟ್ಟಿಗೆ Cricket ಜಗತ್ತನ್ನ ಆಳುತ್ತಿದ್ದಾರೆ. ಆದ್ರೆ ಇದೇ ಕೊಹ್ಲಿಗೆ ಆ ಒಬ್ಬ ಬೌಲರ್ ಮಾತ್ರ ಭಯ ಹುಟ್ಟಿಸಿದ್ದಾನೆ. ಹೌದು, ಕೊಹ್ಲಿಗೆ ಈ ವೇಗಿಯನ್ನ ಎದುರಿಸಬೇಕು ಅಂದ್ರೆ ಎಂಟೆದೆ ಬೇಕಂತೆ. ಅಷ್ಟಕ್ಕೂ ಕೊಹ್ಲಿ ಮನಸ್ಸಲ್ಲಿ ಭಯ ಹುಟ್ಟು ಹಾಕಿರೋದಾದ್ರೂ ಯಾರು ಅಂತ ನೋಡೋದಾದ್ರೆ ಅದು ಬೇರ್ಯಾರೂ ಅಲ್ಲ, Team India yorker specialist Jasprit Bumrah. Aussies ಎದುರು ಅದ್ಭುತ ಬೌಲಿಂಗ್ ಪರ್ಫಾರ್ಮೆನ್ಸ್ ನೀಡುತ್ತಿರುವ ಬೂಮ್ರಾ ಕುರಿತು ಮಾತನಾಡಿರುವ ಕೊಹ್ಲಿ, ಕಳೆದ ಹನ್ನೆರಡು ತಿಂಗಳಲ್ಲಿ ಬೂಮ್ರಾ ಟೆಸ್ಟ್ ಕ್ರಿಕೆಟ್ನಲ್ಲಿ ಪಳಗಿದ್ದಾರೆ. ಅವರೊಬ್ಬ ಅತ್ಯಂತ ಅಪಾಯಕಾರಿ ಬೌಲರ್ ಆಗಿದ್ದು, ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಾನು ಅವರ ಬೌಲಿಂಗ್ ಎದುರಿಸಲು ಇಷ್ಟಪಡೋದಿಲ್ಲ ಎಂದಿದ್ದಾರೆ. Cricket ಜಗತ್ತಿನ ಬಹುತೇಕ ಬೌಲರ್ಗಳಲ್ಲಿ ಮನದಲ್ಲಿ ನಡುಕ ಹುಟ್ಟು ಹಾಕಿರುವ ವಿರಾಟ್ ಕೊಹ್ಲಿ ಬೂಮ್ರಾ ಟ್ಯಾಲೆಂಟ್ಗೆ ಫಿದಾ ಆಗಿದ್ದಾರೆ. ಸದ್ಯ ಆಸ್ಟ್ರೇಲಿಯಾ ವಿರುದ್ಧ ಬೂಮ್ರಾ ಟೂರ್ನಿಯಲ್ಲಿ ಇಪ್ಪತ್ತು ವಿಕೆಟ್ ಪಡೆದು ಟಾಪ್ ವಿಕೆಟ್ ಟೇಕರ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟ ಮೊದಲ ವರ್ಷವೇ ನಲವತ್ತೆಂಟು ವಿಕೆಟ್ ಪಡೆದು ದಾಖಲೆಯನ್ನು ನಿರ್ಮಿಸಿದ್ದಾರೆ. ಇನ್ನು ಇಡೀ ವಿಶ್ವದಲ್ಲಿ ಹೊಸ ವರ್ಷ ಆಚರಣೆಯನ್ನ ತುಸು ಮುಂಚಿತವಾಗಿ ಆಚರಿಸುವ ದೇಶಗಳಲ್ಲಿ ಆಸ್ಟ್ರೇಲಿಯಾ ಕೂಡ ಒಂದು. ಹಾಗಾಗಿ ಅದಾಗಲೇ ಭಾರತೀಯ Cricket ತಂಡದ ನಾಯಕ ವಿರಾಟ್ ಕೊಹ್ಲಿ ತಮ್ಮ ಪತ್ನಿ ಅನುಷ್ಕಾ ಶರ್ಮಾ ಜೊತೆಗೂಡಿ ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಮೊದಲ ಬಾರಿಗೆ ಹೊಸ ವರ್ಷಾಚರಣೆ ಮಾಡಿ ಸಂಭ್ರಮಿಸಿದ್ದಾರೆ. ಆಸ್ಟ್ರೇಲಿಯಾ ಪ್ರವಾಸದಲ್ಲಿರುವ ಟೀಂ ಇಂಡಿಯಾ Cricket ಮೈದಾನದಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದು, ತಂಡದ ಎಲ್ಲಾ ಆಟಗಾರರು ಹೆಚ್ಚಿನ ಹುರುಪಿನೊಂದಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಹೊಸ ವರ್ಷವನ್ನ ಸ್ವಾಗತಿಸಿದ್ದಾರೆ. ಆಸ್ಟ್ರೇಲಿಯಾದಿಂದ ಹೊಸ ವರ್ಷಕ್ಕೆ ಟ್ವೀಟ್ ಮಾಡಿರುವ ಕೊಹ್ಲಿ ಎಲ್ಲರಿಗೂ ಶುಭಾಶಯ ಕೋರಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ನಿಮ್ಮೆಲ್ಲರಿಗೆ ಅದ್ಭುತ ವರ್ಷವಾಗಿರಲಿ, ಎಲ್ಲರಿಗೂ ದೇವರು ಆಶೀರ್ವದಿಸಲಿ ಎಂದು ಹಾರೈಸಿದ್ದಾರೆ. ಪತಿಯ ಜೊತೆ ಹೊಸ ವರ್ಷವನ್ನ ಕಳೆಯುವ ಸಲುವಾಗಿ ಅನುಷ್ಕಾ ಆಸ್ಟ್ರೇಲಿಯಾಕ್ಕೆ ತೆರಳಿದ್ದು, ಸಿಡ್ನಿಯಲ್ಲಿ ಪತಿಯ ಜೊತೆ ಸಂಭ್ರಮದ ಆಚರಣೆಯಲ್ಲಿ ಭಾಗವಹಿಸಿದ್ದಾರೆ.